ಶುಭವಾಗಲಿ. ಏನು ಬರೋ ತಿಂಗಳಲ್ಲಿ ನವಂಬರ್ ಮೂರನೇ ಲೋಕಾರ್ಪಣೆಗೆ ಆಗ್ತಾ ಆಗ್ತಾಯಿದೆ. ಶುಭಾಶಯಗಳು, ಒಳ್ಳೆಯದಾಗಲಿ ತಮಗೆಲ್ರಿಗೂ. ಮತ್ತು ದಿಟ್ಟವಾದಂಥ, ನೇರವಾದಂಥ, ಸತ್ಯವಾದಂಥ ವಿಚಾರಗಳನ್ನ ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಲಿ. ನಾನೇ ತಪ್ಪು ಮಾಡಲಿ, ಇನ್ನೊಬ್ಬನೇ ತಪ್ಪು ಮಾಡಲಿ, ಅದನ್ನು ನೇರವಾಗಿ ಖಂಡಿಸುವಂಥದ್ದು, ನೇರವಾಗಿ ಜನಗಳಿಗೆ ತಿಳ್ ತಿಳಿಸುವಂಥ ಕೆಲಸವನ್ನು ಮಾಡಬೇಕು. ನಾನು ತಪ್ಪು ಮಾಡದೇ ಇದ್ರೂ ನಾನು ತಪ್ಪು ಮಾಡಿದ್ದೀನಿ ಅಂತ ಅನ್ನೋದನ್ನು ಬಿಂಬಿಸುವಂಥ ಕೆಲಸವನ್ನು ಮಾಡೋದು ಬೇಡ. ಹೂವಾಪೋಹ ವಿಚಾರಗಳನ್ನ ಹೇಳೋದು ಬೇಡ. ಬೇರೆ ನ್ಯೂಸ್ ಚಾನೆಲ್ಗಳ ಥರ ಸುಮಾರು ನ್ಯೂಸ್ ಚಾನೆಲ್ಗಳು ದಿಟ್ಟವಾಗಿ ನೇರವಾಗಿ ಸತ್ಯವನ್ನು ತಿಳಿಸುವಂಥ ಕೆಲಸವನ್ನು ಮಾಡ್ತೈತೆ. ಆ ಹಾದಿಲಿ ಸಾಗಲಿ ಬಿ ಬಿ ನ್ಯೂಸ್ ಅಂತ ಅನ್ನೋದು ನನ್ನ ಹಾರೈಕೆ. ಒಳ್ಳೆಯದಾಗಲಿ ನಿಮಗೆ ಮತ್ತು ನಿಮ್ಮ ತಂಡದವ್ರಿಗೆಲ್ರಿಗೂ ಶುಭವಾಗಲಿ ಅಂತೇಳಿ, ಏನು ನವಂಬರ್ ಮೂರನೇ ತಾರೀಕು ನಿಮ್ಮದು ಈ ನ್ಯೂಸ್ನ ಚಾನಲ್ನ ನೀವು ಲೋಕಾರ್ಪಣೆ ಮಾಡ್ತಾಯಿದ್ದೀರಿ, ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಪ್ರೊಪ್ರೈಟರ್ಗೆ ಒಳ್ಳೆಯದಾಗಲಿ, ನಿಮ್ಮ ತಂಡದವ್ರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.